ಹೊಡೆದ್ಬಿಟ್ಲಾ?
ಗಿಲ್ಲಿ ಏನ್ ಕಿರ್ಚ್ತಳ್ರಿ risha gowda. ನಿಜವಾಗ್ಲೂ ಏನೋ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟದ್ ಕಣಮ್ಮ ನಿನ್ಗೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡೋದು. ಏನ್ ಕಿರ್ಚ್ತಾ ಇದ್ದಾಳೆ ಆಕ್ಚುಲಿ. ಇವತ್ತು ಗಿಲ್ಲಿಗೆ ಹೊಡೆಯುವಂತ ಕೆಲಸವನ್ನ ಮಾಡಿದಾಳೆ. ಇವಳು ಬಿಗ್ ಬಾಸ್ ಮನೇಲಿ ಇರ್ತಾಳ ಇರಲ್ವಾ ಅನ್ನೋದು ನಿಜವಾಗ್ಲೂ ಡೌಟ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಾವು ಇವಾಗ ಏನ್ ಅವ್ರು ಒಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ ಬಿಗ್ ಬಾಸ್ ಕಡೆಯಿಂದ, ಅದನ್ನ ನೋಡ್ತಾ ಇದ್ರೆ ಹೊಡೆದೇ ಬಿಟ್ಟಿದ್ದಾಳೆ ಗಿಲ್ಲಿಗೆ. ಆಕ್ಚುಲಿ ಇಲ್ಲಿ ಗಿಲ್ಲಿಗೆ ಹೊಡಿತಾಳೆ, ಆ ನಂತರ ಗಿಲ್ಲಿನೂ ಕೂಡ ರೊಚ್ಚಿಗೆ ಹೇಳ್ತಾನೆ, ಅವನು ಕೂಡ ಏನೋ ಅಂತ ಬರ್ತಾನೆ, ಗಿಲ್ಲಿನೂ ಬಿಡ್ತಾನ ಅಣ್ಣ. ಇವಳು ಆಕ್ಚುಲಿ ಇವಳು ಬಂದ ತಕ್ಷಣ ಇವಳನ್ನೇ ಮೇಯ್ಸಿರ್ತಕ್ಕಂಥದ್ದು ಗಿಲ್ಲಿ. ಗಿಲ್ಲಿ ಬಿಟ್ಬಿಡ್ತಾನ. ಆದ್ರೆ ನೀವು ನೋಡಿರ್ಬಹುದು ಈ risha ಮತ್ತೆ ಹೊಡಿತಾಳೆ. ಆದ್ರೆ ಇಲ್ಲಿ ನಿಜವಾಗ್ಲೂ ದೊಡ್ಡ ಮಟ್ಟದ ಜಗಳ ಆಗ್ತಾ ಇತ್ತು. ಬೇರೆಯವ್ರು ಎಲ್ರು ಕೂಡ ಇದೇ ಇದ್ರಲ್ಲಿ ಒಳ್ಳೆ ಮಜಾವನ್ನ ತೆಗೆದುಕೊಳ್ತಾ ಇದ್ರು. ಆದ್ರೆ ಪಾಪ ಈ Rakshita shetty ಮಧ್ಯಕ್ಕೆ ಬಂದು ಆಕ್ಚುಲಿ ಅವರಿಬ್ಬರ ಜಗಳವನ್ನ ಬಿಡಿಸೋಕೆ ಬರ್ತಾಳೆ. ನೀವು ನೋಡಿರ್ಬಹುದು, ಇವನು ಗಿಲ್ಲಿ ಬಕೆಟ್ಗೋಸ್ಕರ ಕಾಯ್ತಾ ಇರ್ತಾನೆ. ಎಷ್ಟೊತ್ತು ಕಾಯ್ತಾನೆ ಸ್ವಾಮಿ ಗಿಲ್ಲಿ ಅಲ್ವಾ? ಕಾಯ್ದು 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 ಆಕ್ಚುಲಿ ಅವನು ಹೇಳ್ತಾನೆ, ನೀನ್ ಬಂದಿಲ್ಲ ಅಂದ್ರೆ risha ನೋಡು ನಾನು ಏನ್ ಮಾಡ್ತೀನಿ ಅಂದ್ಬಿಟ್ಟು ಆ ಬಟ್ಟೆಗಳನ್ನೆಲ್ಲ ಒಳಗಡೆ ಹೋಗ್ಬಿಟ್ಟು ಇದೆಲ್ಲ ಬಟ್ಟೆಗಳನ್ನೆಲ್ಲ ಒಂದ್ ಕಡೆ ಎಲ್ಲ ಇದ್ ಮಾಡಿ ಕಟ್ಟಿ ಇಕ್ಕಿರ್ತಾನೆ. ಆಕ್ಚುಲಿ ಇದಕ್ಕೆ ಆಕ್ಚುಲಿ ಅವಳು ಬಾತ್ರೂಮ್ ಇಂದ ಹೊರಗಡೆ ಬಂದ್ಬಿಟ್ಟು ಏನು ಗಿಲ್ಲಿ ಅನ್ಕೊಂಡು ಅಬಾಬಾಬಾಬಾಬಾ. ಈ risha ಗೌಡದ್ ಏನಪ್ಪಾ ಅಂತಂದ್ರೆ ಒಂದ್ ಪ್ರಾಬ್ಲಮ್, ಬರೀ ಕಿರ್ಚಾಟ ಕಿರ್ಚಾಟ ಕಿರ್ಚಾಟ. ಈ ಬಿಗ್ ಬಾಸ್ ಮನೇಲಿ ಇವಳ ಜೊತೆ ಇನ್ನೊಬ್ಳು ಸೇರ್ಕೊಂಡವಳೆ ರಿಷಿಕಾ ಅಂದ್ಬಿಟ್ಟು. ಅವಳು ಬಿಟ್ರೆ ಏ Ashwini gowda, Ashwini gowda ಯಪ್ಪ ಬಂತವಿಂದ ಬರೀ ಕಿರ್ಚೋದೇ ಆಗೋಯ್ತು ಅವಳದು. ಅಂದ್ರೆ ಇವ್ರ ಮೂರ್ ಜನ ಒಂಥರ ಮಿನಿ ರೌಡಿಗಳ ತರ ಬಿಗ್ ಬಾಸ್ ಮನೇಲಿ, ಬರೀ ಕಿರ್ಚಾಟ ಅರ್ಚಾಟ. ಈಗಾಗ್ಲೇ ನನ್ಗೆ ಗೊತ್ತಿತ್ತು, ನನ್ಗೆ ಅನ್ನಿಸ್ತಾ ಇತ್ತು ಏನಂತ, ಓಹೋ ಹೋ ಹೋ, ಇವ್ರ್ ಮೂರ್ ಜನ ಏನ್ ರೊಚ್ಚಿಗೆದ್ದಿದ್ದಾರೆ, ಗ್ಯಾರಂಟಿ ಇದು ಎಲ್ಲಿಗೋ ಹೋಗಿ ತಲುಪುತ್ತೆ ಅಂತ ನನ್ಗೆ ಅನಿಸ್ತಾ ಇತ್ತು. ಪಾಪ ಇವತ್ತು ಅದು ಬ್ಲಾಸ್ಟ್ ಆಗಿದೆ. ಈ ಮಟ್ಟಿಗೆ ಜಗಳಗಳು, ಎಲ್ಲರೂ ಕಂಟ್ರೋಲ್ ತಗೋಬೇಕು ಅಂತ ಕಿರ್ಚಾಟಗಳು ಅರ್ಚಾಟಗಳು ಈ ರೀತಿ ಮಾಡಿದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೆ. ಆಕ್ಚುಲಿ ಇವತ್ತು ಪಾಪ ಅಮಾಯಕ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತಕ್ಕಂತ ಗಿಲ್ಲಿಗೆ ಇವ್ರು ಈ ರೀತಿ ಮಾಡಿದಾರಲ್ಲ, ನಿಜವಾಗ್ಲೂ ಇದು ಈ ಒಂದು ಮೂರ್ನಾಲ್ಕು ಜನ ಮಿನಿ ರೌಡಿಗಳಿಂದ ಬಿಗ್ ಬಾಸ್ ಮನೆ ನಿಜವಾಗ್ಲೂ ಮುಂದಿನ ದಿನ ಏನೆಲ್ಲ ಆಗ್ಬಹುದು ನೀವು ನೋಡಿರ್ಬಹುದು. ಕಳೆದ ಬಾರಿ ರಂಜಿತ್ ಅವರು ಇದೇ ರೀತಿ ಹೊಡೆದ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು. ಈ ಬಾರಿ ಆಕ್ಚುಲಿ risha ಹೋದ್ರು ಹೋಗ್ಬಹುದು, ಆದ್ರೆ ಅವಳು ಒಂದ್ ಸ್ವಲ್ಪ ಫನ್ನಿಯಾಗಿ ಹೊಡೆದಿದ್ದಾಳೆ ಅನ್ಕೊಳ್ಳಿ.
ಫನಿಯಾಗಿ ಹೊಡೆದಿರೋದ್ರಿಂದ ಸ್ವಲ್ಪ ಅದನ್ನ ನೆಗೆಟಿವ್ ಆಗಿ ತಗೊಂಡ್ರು ತಗೋಬಹುದು, ಜನಗಳ ಹೊರಗಡೆ ಅದೇ ರೀತಿ ತಗೋಬಹುದು. ಅದು ಬಿಟ್ರೆ ಬಿಗ್ ಬಾಸ್ ಕೂಡ ಅದೇ ರೀತಿ ತಗೋಬಹುದು ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಆಕೆ ಹೊಡೆದಿರೋದು ಬೇರೆಯವ್ರಿಗೆ ಆಗಿದ್ರೆ ಅದು ಆ ಮಟ್ಟಿಗೆ ಒಂದು ಎಂಟರ್ಟೈನ್ಮೆಂಟ್ ಅಥವಾ ಕಾಮಿಡಿಯಾಗಿ ಹೋಗ್ತಿರ್ಲಿಲ್ಲ. ಗಿಲ್ಲಿ ಕಾಮಿಡಿ ಆಗಿರೋದ್ರಿಂದ ಆಲ್ಮೋಸ್ಟ್ ಅದು ಕಾಮಿಡಿಯಾಗಿ ಫನ್ನಿಯಾಗಿ ತೆಗೆದುಕೊಂಡು risha ಆಲ್ಮೋಸ್ಟ್ ಹೊರಗಡೆ ಹೋಗಲ್ಲ ಅಂತ ನನ್ಗೇನೋ ಅನ್ನಿಸ್ತಾ ಇದೆ. ಆದ್ರೆ ಇವತ್ತಿನ ಎಪಿಸೋಡ್ ಅನ್ನ ನಾವೇನಾದ್ರೂ ನೋಡಿದ್ರೆ ಆಲ್ಮೋಸ್ಟ್ ನಮಗ್ ಗೊತ್ತಾಗತ್ತೆ. ಇಲ್ಲಿ ನೋಡಿ, ನಮ್ಗೆ ಕಿಚ್ಚ ಸುದೀಪ್ ಅವರು ಕೂಡ ರಾತ್ರಿ ಎಚ್ಚರಿಕೆಯನ್ನ ಕೊಟ್ರು. ಏನ್ ಬಿಗ್ ಬಾಸ್ ಮನೆ ಒಂದು ರಣರಂಗ ಆಗೋಗ್ಬಿಡ್ತಾ ಇದೆ, ಇದೇ ರೀತಿ ಹೋದ್ರೆ ಜನ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ನೋಡೋರು ಸ್ವಲ್ಪ ಜನ ಹೋಗ್ಬಿಡ್ಬೋದು, ಹಾಗೆ ಹೀಗೆ ಅಂತ ಕಿಚ್ಚ ಸುದೀಪ್ ಅವರು ಕೂಡ ರಾತ್ರಿ ಹೇಳಿದ್ರು. ಅದನ್ನ ಇನ್ನೂ ಕೂಡ ಕೇಳಿಸ್ಕೊಂಡಂಗೆ ಕಾಣಿ ಈ risha. ಯಾಕೆ ಅಂತಂದ್ರೆ ಇವಾಗ ಆಗ್ತಾ ಇರ್ತಕ್ಕಂಥದ್ದೇ ಹಾಗೇನೆ. ಇಲ್ಲಿ ಯಾರು ಅರ್ಚಾಡ್ತಾ ಇದಾರೋ ಕಿರ್ಚಾಡ್ತಾ ಇದಾರೋ ಅವರು ಉಳ್ಕೋತೀವಿ ಅನ್ನೋ ಒಂದು ಭ್ರಮೆಲಿದ್ದಾರೆ. ಈ risha ಆಕ್ಚುಲಿ ಹೊರಗಡೆಯಿಂದ ಬಂದಾಗ ಈ ಅಶ್ವಿನಿ ಗೌಡನ ನೋಡ್ಕೊಂಡ್ ಬಂದಿದ್ಲು. ಯಾಕೆಂದ್ರೆ ಅಶ್ವಿನಿ ಗೌಡ ಅರ್ಚಾಡಿ ಕಿರ್ಚಾಡಿ ಮನೆನ ಕಂಟ್ರೋಲ್ ತಗೊಂಡ್ರೆ ಅವಳು ಉಳ್ಕೊಳ್ತಾಳೆ ಕೊನೆವರೆಗೂ ಅನ್ನೋ ಒಂದು ಭ್ರಮೆಲಿ risha ಬಂದಿದ್ಲು. ಹಂಗಾಗಿ risha ಆಂಟಿ ಬಿಡ್ತಾಳಪ್ಪ, risha ಅದೇ ರೀತಿ ಇವಾಗ ಅದನ್ನೇ ಫಾಲೋ ಅಪ್ ಮಾಡ್ತಾ ಇದ್ದಾಳೆ ಅಶ್ವಿನಿ ಗೌಡರದು. ಓಕೆ, ರಿಷಿ ಇನ್ನು ರಿಷಿಕಾ ಆಕ್ಚುಲಿ ಹೋದ ವಾರ ಅವಳು ಸೈಲೆಂಟ್ ಆಗಿದ್ದಾಳು 3-4 ವಾರದಿಂದ. ಅಕ್ಕ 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 ಏನಕ್ಕ, ನಾನು ಒಂದ್ ಸ್ವಲ್ಪ ಫನಿಯಾಗಿ ಹೇಳ್ಬೋದು ಕಣಕ್ಕ, ಆದ್ರೆ ನೀವು ಮಾಡ್ತಕ್ಕಂಥದ್ದನ್ನ ಅದೇ ರೀತಿ ಹೇಳಿದ್ರೆ ನಿಜವಾಗ್ಲೂ ತಲೆ ಚಿಟ್ ಅಂದ್ಬಿಡುತ್ತೆ. ರಿಷಿಕಾ ಅವರು ಕಳೆದ ವಾರ ಯಪ್ಪ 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 ಯಪ್ಪ, ಅವ್ರನ್ನ ನೋಡಕ್ ಆಯ್ತಾ ಸ್ವಾಮಿ, ಯಾವುದೇ ಕಾರಣಕ್ಕೂ ನೋಡಕ್ ಆಗ್ಲಿಲ್ಲ. ಅಯ್ಯೋ ಶಿವ, ಇಂಥವ್ರನ್ನೆಲ್ಲ ಬಿಗ್ ಬಾಸ್ ಮನೇಲಿ ಇಟ್ಕೊಂಡು ನಿಜವಾಗ್ಲೂನು ಎಲ್ಲ ಫನ್ನಿ ಮುಖಾಂತರ ಕಾಮಿಡಿ ಮುಖಾಂತರ ಗೆಲ್ತೀನಿ ಅಂದ್ರೆ ಗಿಲ್ಲಿ ನಿನ್ನ ಹಣೆ ಬರ ನಮ್ಗೆ ಕಾಡಿಸ್ತಾ ಇದೆ ಕಣೋ. ಆಕ್ಚುಲಿ ಗಿಲ್ಲಿಯನ್ನ ಎಲ್ರು ಟಾರ್ಗೆಟ್ ಮಾಡಿದ್ದಾರೆ, ನೀವು ನೋಡಿರ್ಬೋದು. ಇದೇ ಗಿಲ್ಲಿಯನ್ನ ಬಿಗ್ ಬಾಸ್ ಮನೆಯಲ್ಲಿ ಎಲ್ರು ಆಲ್ಮೋಸ್ಟ್ ತುಂಬಾ ರೇಸ್ ಅಲ್ಲಿ ಓಡ್ತಾ ಇರ್ತಕ್ಕಂತ ಕುದುರೆ ಅನ್ಕೊಂಡು ಇದೇ ಗಿಲ್ಲಿಯನ್ನ ಅನ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು risha ಹೊಡೆದ್ರು ಕೂಡ ಎಲ್ರು ಫನ್ನಿಯಾಗಿ ಕಾಮಿಡಿ ತರ ತೆಗೆದುಕೊಂಡು ಆಕ್ಚುಲಿ ಕೂತ್ಕೊಂಡಿದ್ರು. ಇದು ಆಮೇಲೆ ಇನ್ನೊಂದು ನೋಡ್ಬೋದು ನೀವು, ಈ ವಾರ ಬಂದ್ಬಿಟ್ಟು ಧನುಷ್ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಇದೊಂದು ಗಿಲ್ಲಿಗೆ ದೊಡ್ಡ ಹೊಡೆತಾನೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಇದೇ ಧನುಷ್ ಬಂದ್ಬಿಟ್ಟು ನಮ್ಗೆ ಯಾರಿಗೆ ಅವನು ಸಪೋರ್ಟ್ ಮಾಡ್ತಕ್ಕಂಥದ್ದು, ಗುಂಪುಗಾರಿಕೆಯಲ್ಲಿ ರಿಷಾಗ್ ಸಪೋರ್ಟ್ ಮಾಡ್ತಾರೆ, ಅದ್ ಬಿಟ್ರೆ ಅಶ್ವಿನಿ ಗೌಡಗ್ ಸಪೋರ್ಟ್ ಮಾಡ್ತಾನೆ, ಇವ ಎಲ್ಲ ಇವ್ರಿಗೇನೆ ರಿಷಿಕಾಗ್ ಸಪೋರ್ಟ್ ಮಾಡ್ತಾನೆ. ಇವನು ಒಂಥರ ಏನೋ ಗುಂಪುಗಾರಿಕೆ, ಇವನು ಒಂಥರ ಚಮಚ ತರ ಆಯ್ತಾ. ಇವನು ಹೇಳ್ತಾನೆ, ಏ ನನ್ನ ಆಟ ನಾನು ಸರಿಯಾಗಿ ಆಡ್ಬಿಡ್ತೇನಮ್ಮ ಹಾಗೆ ಹೇಗೆ ಅಂತ ಹೇಳ್ತಾನೆ. ಆದ್ರೆ ನಿಜವಾಗ್ಲೂನು ಈ ಧನುಷ್ ಕೂಡ ಇವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಈ ವಾರ ನಿಜವಾಗ್ಲೂ ಗಿಲ್ಲಿಗೆ ಮಾರಿ ಹಬ್ಬನೇ ಅಂತ ಹೇಳ್ಬಹುದು. ಯಾಕಂದ್ರೆ ನೀವು ಕಳೆದ ವಾರ ನೋಡಿದ್ರೆ ಕಳೆದ ವಾರ ನಮ್ಮ ರಘು ಅವರು ಇದ್ದಿದ್ರಿಂದ ಆಯಪ್ಪ ರಘು ಒಂದ್ ಸ್ವಲ್ಪ ಮೇಲ್ಗಡೆ ಹಾಗೆ ಹೀಗೆ, ಏಯ್, ಏನೋ ನೀನೋ ಸರಿಯಾಗಿ ಆಡ್ಬೇಕು ಹಾಗೆ ಹೀಗೆ ಅನ್ನೋನು. ಆದ್ರೆ ಒಳಗಡೆ ಸಾಫ್ಟ್ ಕಾರ್ನ್ ಇತ್ತು, ಗಿಲ್ಲಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದ. ಯಾರೋ ನಮ್ಮ ರಘು ಸಪೋರ್ಟ್ ಮಾಡ್ತಾ ಇದ್ದ. ಆದ್ರೆ ಈ ವಾರ ನಿಜವಾಗ್ಲೂ ಧನುಷ್ ಸಿಕ್ಕಾಪಟ್ಟೆ ಬೆಂಡೆತ್ತೋದ್ರಿಂದ ಈ ವಾರ ನಿಜವಾಗ್ಲೂ ಗಿಲ್ಲಿಗೆ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ಗಳಾಗ್ಬಿಡುತ್ತೆ. ಇನ್ನೊಂದ್ ಕಡೆ Rakshita shetty ಗೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಹೊಡ್ತಾನೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಧನುಷ್ ಯಾರ ಫೇವರಿಟ್ ಆಗಿ ಗುಂಪುಗಾರಿಕೆಯನ್ನ ಮಾಡ್ತಾನೆ ಅಂತ ನಾವು ರಾತ್ರಿಯೇ ನೋಡಿದ್ವಿ. ಟಾರ್ಗೆಟ್ ಯಾರನ್ನ ಮಾಡ್ತೀರಿ ಅಂದ್ರೆ ಆಕ್ಚುಲಿ ಅವನು ಏನ್ ಮಾಡ್ತಾನೆ, ಗಿಲ್ಲಿ, ನಾನು ಗಿಲ್ಲಿಗೆ ಟಾರ್ಗೆಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಯಾಕೆಂದ್ರೆ ಗಿಲ್ಲಿ ಅವ್ನ್ ಮಾಡಿದ್ರೆ ಕಾಮಿಡಿ, ಅವ್ನ್ ಮಾಡೋದನ್ನ ನಾವು ಮಾತ್ರ ತಗೋಬಿಡ್ಬೇಕು. ಆದ್ರೆ ನಾವು ಕಾಮಿಡಿ ಮಾಡಿದ್ರೆ ಗಿಲ್ಲಿ ತಗೊಳ್ಳಲ್ಲ, ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾನೆ ಹಾಗೆ ಹೀಗೆ ಅಂತ ಆಕ್ಚುಲಿ ಈತ ಹೇಳ್ತಾನೆ. ಅಲ್ಲ ಧನುಷ್ ಅವರೇ, ಆತ ಕಾಮಿಡಿಯನ್ನು ಆಕ್ಚುಲಿ ಆಯ್ತಾ. ಆತ ನನ್ನ ಇಡೀ ಕರ್ನಾಟಕದ ಜನ ಆಯ್ತಾ, ಇಡೀ ಕರ್ನಾಟಕದ ಜನ ಆತ ಕಾಮಿಡಿ ಅಂತ ತಗೊಂಡಿರೋದ್ರಿಂದ ಅವ್ನ್ ಏನೇ ಮಾತಾಡಿದ್ರು ಕಾಮಿಡಿ ಅಂತ ತಗೋಬೇಕು. ಜನಗಳು ತಗೋತಾರೆ, ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ಇರೋರು ತಗೋತಾರೆ. ಇಲ್ಲಿ ಧನುಷ್ ಅವ್ರೆ, ನಿಮ್ಮನ್ನ ಯಾಕ್ರಿ ಕಾಮಿಡಿಯನ್ ಆಗಿ ತಗೋಬೇಕು? ನೀವು ಮಾತಾಡಿದ್ರೆ ನೀವು ಸೀರಿಯಲ್ ಅಲ್ಲಿ ತುಂಬಾ ಸೀರಿಯಸ್ ಪಾತ್ರಗಳನ್ನ ಮಾಡ್ಕೊಂಡು ಬಂದಂಥವ್ರು. ಹಾಗಾಗಿ ನೀವು ಕಾಮಿಡಿ ಮಾಡಿದ್ರು ಅದು ತುಂಬಾ ಸೀರಿಯಸ್ ಆಗಿ ಕಾಣಿಸುತ್ತೆ ಯಾರಿಗೆ, ಈ ಗಿಲ್ಲಿಗಾಗಿರ್ಬೋದು, ಬಿಗ್ ಬಾಸ್ ಮನೆ ಒಳಗಡೆ ಆಗಿರ್ಬೋದು. ಹಾಗಾಗಿ ನಮ್ಗೆ ಗಿಲ್ಲಿ ಮಾಡಿರ್ತಕ್ಕಂಥದ್ದು ಏನು ತಪ್ಪು ಅಂತ ಕಾಣಿಸಿಲ್ಲ ಮಿಸ್ಟರ್ ಧನುಷ್ ಅವರೇ. ಎಸ್, ಅದನ್ನ ನೀವು ಅರ್ಥಕೊಂಡ್ರೆ ಆಕ್ಚುಲಿ ಇವತ್ತಿನಿಂದ ಈ ಒಂದು ಧನುಷ್ ಅವರ ಒಂದು ಕ್ಯಾಪ್ಟನ್ ಸ್ಟಾರ್ಟ್ ಆಗಿರೋದ್ರಿಂದ ಇದೊಂಥರ ಏನು ಬಿಸಿ ತುಪ್ಪ ನುಂಗಕ್ ಆಗಲ್ಲ. ಗಿಲ್ಲಿಗಾಗಿರ್ಬೋದು, ರಕ್ಷಿತಾಗಾಗಿರ್ಬೋದು, ಪಾಪ ಮಲ್ಲಮ್ಮನ್ ಬಿಡಿ, ಮಲ್ಲಮ್ಮ ಇವ್ರ ಜೊತೆಲೆಲ್ಲ ಸಹಿಸ್ಕೊಂಡು ಇದ್ಲು. ಆಕೆನ ಎಲ್ರು ಟಾರ್ಗೆಟ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕ್ಬಿಟ್ರು. ಅಯ್ಯೋ ಪಾಪದ ಮಲ್ಲಮ್ಮ, ನಿಜವಾಗ್ಲೂ ನೀವು ನೋಡಿರ್ಬೋದು, ಒಂದ್ ಕಡೆ ಮಲ್ಲಮ್ಮ ಹೋಗ್ಬಾರ್ದು ನಾನು ಹೋಗ್ಬೇಕು ಅಂತ ಇದೇ ಮಾಳುವವ್ರು ನಿಂತಿದ್ರು. ಮಾಳುವವ್ರದ್ದು ಒಂದ್ ದೊಡ್ಡ ಗುಣ ಏನಪ್ಪಾ ಅಂತಂದ್ರೆ, ಅವ್ರಿಗೆ ದಿನ ಒಂದು, ಅವ್ರಿಗೆ ಇವಾಗ ನವೆಂಬರ್ ಆಗಿರೋದ್ರಿಂದ, ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಅವ್ರಿಗೆ ಒಳ್ಳೆ ಪ್ರೋಗ್ರಾಮ್ಗಳು ಸಿಗ್ತಾ ಇತ್ತು. 50ರಿಂದ 60 ಸಾವಿರ ಒಂದ್ ದಿವ್ಸಕ್ಕೆ ಅವ್ರಿಗೆ ಆಡೋಕೆ ಇದ್ದಿದ್ದು. ಹಾಗಾಗಿ ಅವರು ಹೊರಗಡೆ ಹೋಗಕ್ ರೆಡಿ ಆಗಿದ್ರು. ಆದ್ರೆ ಏನ್ ಮಾಡ್ತೀರಿ, ನಮ್ಮ ಕಿಚ್ಚ ಸುದೀಪ್ ಅವರು ಇಲ್ಲಪ್ಪ, ಜನಗಳು ತೀರ್ಪನ್ನ ಕೊಟ್ಟಿದ್ದಾರೆ, ಹಾಗಾಗಿ ನೀವು ಒಳಗಡೆನೆ ಇರಬೇಕು, ಮಲ್ಲಮ್ಮ ಹೋಗ್ಬೇಕು ಅಂತ ಅಂದಾಗ ನಮ್ಮ ಮಾಳು ಅವರು ಯಾವುದೇ ಎರಡು ಮಾತನ್ನ ಹೇಳದೆ ಆಕ್ಚುಲಿ ಆಯ್ತು ಬಿಡಿ ಸರ್, ನಾನು ಒಳಗಡೆ ಇರ್ತೀನಿ ಅಂತ ಅಂದ್ರು. ಮಲ್ಲಮ್ಮ ಅವ್ರ ಪಾಪ ಹೊರಗಡೆ ಹೋಗ್ಬಿಟ್ರು. ಎಸ್, ಮುಂದಿನ ವಾರ ಯಾರನ್ನ ಹಾಕ್ಬೋದು ಹೊರಗಡೆಗೆ ಅಂದ್ರೆ ನನ್ನ ಪ್ರಕಾರ ಸ್ಪಂದನ ಹೋಗ್ಬೋದು. ಸ್ಪಂದನ ಎಲ್ಲೂ ಕಾಣಿಸ್ಕೊತಾ ಇಲ್ಲ. ಅದು ಬಿಟ್ರೆ ಮಾಳುವವ್ರನ್ನ ಹೊರಗಡೆ ಹಾಕ್ಬಿಡ್ತಾರೆ ಅಂತ ಅನ್ನಿಸ್ತಾ ಇದೆ. ಓಕೆ, ಇವತ್ತಿನ ಈ ರಾಕ್ಷಸತನದ ರಿಷಿಕಾ ಅವರ ಈ ಒಂದು ವರ್ತನೆ ಬಗ್ಗೆ ನಿಮ್ಗೇನ್ ಅನ್ನಿಸ್ತಾ ಇದೆ ತಪ್ಪದೆ ಕಮೆಂಟ್ ಮಾಡ್ರಪ್ಪ.